ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಇಂಧನ ಬೆಲೆ ಹೆಚ್ಚಿಸಿರುವ ರಾಜ್ಯ ಸರ್ಕಾರದ ವಿರುದ್ಧ ಜೂನ್ ಇಪ್ಪತ್ತರಂದು ಬಿಜೆಪಿ ವತಿಯಿಂದ ಸಾಗರದಲ್ಲಿ ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಲಾಗುವುದು ಎಂದು ಸಾಗರದ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾಹಿತಿ ನೀಡಿದ್ದಾರೆ. ಸಾಗರದ ಬಿಜೆಪಿ ಕಾರ್ಯಾಲಯದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಆರ್ ಗಣೇಶ್ ಪ್ರಸಾದ್, ಗುರುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಿವಪ್ಪ ನಾಯಕ ವೃತ್ತದ ಪೆಟ್ರೋಲ್ ಬಂಕ್ ಬಳಿ ರಸ್ತೆ ತಡೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ಇಂಧನ ಬೆಲೆ ಏರಿಕೆ ವಾಪಸ್ ಪಡೆಯಬೇಕು ಹಾಗೂ ದಿನಬಳಕೆ ವಸ್ತುಗಳ ಬೆಲೆ ಇಳಿಸುವಂತೆ ಒತ್ತಾಯಿಸಿ ರಸ್ತೆ ತಡೆ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಹೇಳಿದರು. ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದೇವೇಂದ್ರಪ್ಪ ಯಲ್ಕುಂದ್ಲಿ, ಮಲ್ಲಿಕಾರ್ಜುನ ಹಕ್ರೆ, ಪ್ರಸನ್ನ ಕೆರೆಕೈ, ಸುವರ್ಣ ಟೀಕಪ್ಪ, ಸುಮಾ, ರೂಪಾ, ರಮೇಶ್, ರಮೇಶ್ ಎಚ್ಎಸ್, ಸತೀಶ್ ಕೆ, ಸಂತೋಷ್ ರಾಯಲ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಐದಾರು ದಿನದ ಹಿಂದೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಪೆಟ್ರೋಲ್ ದರದಲ್ಲಿ ಮತ್ತು ಡೀಸೆಲ್ ದರದಲ್ಲಿ ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನ ಮಾಡಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ಸಂಗತಿ. ಬಹುಶಃ ಸಿದ್ದರಾಮಯ್ಯನವರು ಈ ಹಿಂದಿನ ದಿನಗಳಲ್ಲಿ ಈ ಪೆಟ್ರೋಲ್ ಏರಿಕೆಯ ವಿರುದ್ಧವಾಗಿ ಮಾತನಾಡಿರ್ತಕ್ಕಂಥ ಹಲವಾರು ವಿಡಿಯೋಗಳು ನಮ್ಮ ಬಳಿ ಇದೆ. ಆದರೆ ಈ ಹಿಂದಿನ ದಿನಗಳಲ್ಲಿ ವಿರೋಧ ಪಕ್ಷದಲ್ಲಿದ್ದಾವಾಗ ಅವರು ಯಾವ ರೀತಿಯಲ್ಲಿ ಮಾತನಾಡಿದ್ರು, ಅದಕ್ಕೆ ವ್ಯತಿರಿಕ್ತವಾದ ರೀತಿಯಲ್ಲಿ ಇವತ್ತು ಇಂಧನ ದರವನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ. ಈಗಾಗಲೇ ಈ ಕುರಿತಾಗಿ ಜಿಲ್ಲಾ ಮಟ್ಟಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವ್ಯಾಪಕವಾದ ಒಂದು ಆಕ್ರೋಶ ಮತ್ತು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಈಗಾಗಲೇ ನಮ್ಮ ಜಿಲ್ಲಾ ಘಟಕಗಳು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದ ಮಾಧ್ಯಮನವರು ಮಾತನಾಡಬೇಕಿದ್ರೆ ಉಲ್ಲೇಖವನ್ನು ಮಾಡ್ತಾ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪೆಟ್ರೋಲ್ ದರ ಹೆಚ್ಚಳ ಮಾಡಿರ್ತಕ್ಕಂಥದ್ದಕ್ಕೆ ಒಂದು ರೀತಿಯ ಸಮರ್ಥನೆ ಮತ್ತು ಒಂದು ಸುಳ್ಳು ಆರೋಪವನ್ನ ಕೇಂದ್ರ ಸರ್ಕಾರದ ಮೇಲೂ ಕೂಡ ಮಾಡ್ತಾ ಇದ್ದಾರೆ. ಅವರ ಸಮರ್ಥನೆ ಯಾವ ರೀತಿ ಇದೆ ಅಂದ್ರೆ, ಪೆಟ್ರೋಲ್ ದರ ಎಲ್ಲೆಲ್ಲಿ ಹೆಚ್ಚಳ ಇದೆ, ಕರ್ನಾಟಕದ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದಷ್ಟು ರಾಜ್ಯಗಳು, ದಕ್ಷಿಣದ ರಾಜ್ಯಗಳು, ಅಲ್ಲಿಗೆ ತಮ್ಮ ದರವನ್ನ ಹೋಲಿಕೆ ಮಾಡಿ ಅಲ್ಲೆಲ್ಲ ಇಷ್ಟಿದೆ, ಆದರೆ ಕರ್ನಾಟಕದಲ್ಲಿ ಮಾತ್ರ ಕಡಿಮೆ ಇದೆ ಹೇಳ್ತಕ್ಕಂಥ ರೀತಿನಲ್ಲಿ ಬಿಂಬಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಕೂಡ ಮಾಡ್ತಾ ಇರೋದನ್ನ ನೋಡ್ತಾ ಇದ್ವಿ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳ ಜೊತೆಗೆ ಅವರು ತಮ್ಮ ರಾಜ್ಯದ ಪೆಟ್ರೋಲ್ ದರವನ್ನು ಹೋಲಿಕೆ ಮಾಡಿದ್ರೆ ಹತ್ತತ್ರ ಹತ್ತು ರೂಪಾಯಿಗಳ ವ್ಯತ್ಯಾಸವನ್ನು ನಾವು ಹೇಳಬಹುದು. ಉದಾಹರಣೆಗೆ ಗುಜರಾತ್ನಲ್ಲಿ ತೊಂಬತ್ತೈದು ರೂಪಾಯಿ ಇದೆ, ಹರಿಯಾಣದಲ್ಲಿ ತೊಂಬತ್ತಾರು ತೊಂಬತ್ನಾಲ್ಕು ರೂಪಾಯಿ ಇದೆ, ಉತ್ತರ ಪ್ರದೇಶದಲ್ಲಿ ತೊಂಬತ್ತೈದು ರೂಪಾಯಿ ಇದೆ, ಛತ್ತೀಸ್ಗಢದಲ್ಲಿ ತೊಂಬತ್ತಾರು ರೂಪಾಯಿ ಇದೆ, ಈ ರಾಜ್ಯಗಳ ಜೊತೆಗೆ ಅವ್ರು ಹೋಲಿಕೆ ಮಾಡ್ಕೊಳ್ತಾ ಇಲ್ಲ. ಬದಲಾಗಿ ತಮಿಳುನಾಡಿನಲ್ಲಿ ನೂರ ಒಂಬತ್ತಿದೆ, ಆಂಧ್ರ ಪ್ರದೇಶದಲ್ಲಿ ನೂರ ಆರಿದೆ, ತೆಲಂಗಾಣದಲ್ಲಿ ನೂರ ಏಳಿದೆ. ಈ ರೀತಿಯ ಎಲ್ಲಿ ಹೆಚ್ಚಿದೆ ಅಲ್ಲಿ ರಾಜ್ಯ ಜೊತೆ ತಮ್ಮವನ್ನು ಹೋಲಿಸ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಬಹುಶಃ ಜಾಣ ಮರವು ಜೊತೆಗೆ ಸ್ವಲ್ಪ ಆ ಇದು ಕಡಿಮೆ ಇದೆ, ಬುದ್ಧಿನೂ ಕಡಿಮೆ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ತಮಿಳುನಾಡು ಇರ್ಬೋದು ಕಾಂಗ್ರೆಸ್ನ ಬೆಂಬಲಿತ ಸರ್ಕಾರ, ತೆಲಂಗಾಣ ಕಾಂಗ್ರೆಸ್ದೇ ಸರ್ಕಾರ, ಆಂಧ್ರ ಪ್ರದೇಶದಲ್ಲಿ ಇತ್ತೀಚೆಗೆ ತಾನೇ ನಮ್ಮ ಸರ್ಕಾರ ಎನ್ ಡಿ ಎ ಸರ್ಕಾರ ಮೊನ್ನೆ ಇತ್ಲಾಗೆ ಬಂದಿದೆ. ಹೀಗೆ ತಮ್ಮ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಭರದಲ್ಲಿ ಅವರು ತಮ್ಮದೇ ಸರ್ಕಾರದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಜೊತೆಗೆ ಆ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಹಂತದಲ್ಲಿ ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗಿಲ್ಲ. ಎಲ್ಲೂ ಕೂಡ ಉಪಮುಖ್ಯಮಂತ್ರಿಗಳು ಇದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಮತ್ತು ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿಲ್ಲದೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಒಟ್ಟಾರೆ ಈ ರೀತಿಯ ಒಂದು ಜನ ವಿರೋಧಿ ಆಡಳಿತವನ್ನ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಮುಂಚಿನಿಂದಲೂ ಕೂಡ ಹೇಳ್ತಾ ಇದ್ವಿ, ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ಬಾಂಡ್ ಪೇಪರ್ ನೂರು ರೂಪಾಯಿಗೆ ಹೋಗಿದೆ, ನೂರು ರೂಪಾಯಿ ಇದ್ದ ಬಾಂಡ್ ಪೇಪರ್ ಐನೂರು ರೂಪಾಯಿಗೆ ಹೋಗಿದೆ. ಟಿ ಸಿ ಕನೆಕ್ಷನ್ಗೆ ಹತ್ತು ಇಪ್ಪತ್ತು ಸಾವಿರ ಹಿಂದೆ ಏನು ಬಿಜೆಪಿ ಸರ್ಕಾರ ಇತ್ತು, ಇವತ್ತು ಮೂವ ಮೂರು ಲಕ್ಷಕ್ಕೆ ಏರಿದೆ. ಈ ರೀತಿಯಲ್ಲಿ ಎಲ್ಲ ದರಗಳನ್ನು ಕೂಡ ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನು ಮಾಡದಿ ಮಾಡಿ ಮೊನ್ನೆ ಎಂ ಬಿ ಪಾಟೀಲ್ ರವರು ಸಚಿವರೇ ಹೇಳಿದ್ರು, ಗ್ಯಾರಂಟಿಗಳನ್ನ ಮಾಡ್ಲಿಕ್ಕೋಸ್ಕರ ಕೊಡ್ಲಿಕ್ಕೋಸ್ಕರ ಈ ರೀತಿ ದರ ಏರಿಕೆ ಮಾಡ್ತಾ ಇದೀವಿ ಅಂತ ಹೇಳಿ ಅವರೇ ಒಪ್ಕೊಂಡ್ರು. ಬಹುಶಃ ನಾವೆಲ್ಲ ಕೂಡ ಮಾಧ್ಯಮದಲ್ಲೂ ನೋಡಿದೀವಿ. ಅಂದ್ರೆ ಇವರಿಗೆ ಜನರ ದುಡ್ಡನ್ನ ಜನರ ಜನರ ಮೇಲೆ ಹಾಕಿ ಅದರಲ್ಲಿ ಈ ಭಾಗ್ಯಗಳನ್ನ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ ಒಂದೇ ರೂಪಾಯಿ ಅನುದಾನ ಹೊಸದಾಗಿ ಬಿಡುಗಡೆ ಆಗಿಲ್ಲ, ವಿಶೇಷ ಅನುದಾನ ಬಿಡುಗಡೆ ಆಗಿಲ್ಲ. ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿಗಳ ಅನುದಾನ ಬಿಡುಗಡೆ ಆಗದೇನೆ ಎಲ್ಲ ಕಡೆಗಳಲ್ಲೂ ಕೂಡ ಅಭಿವೃದ್ಧಿ ಕುಂಠಿತ ಆಗಿದೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಯಾವ ರೀತಿಯಲ್ಲಿ ಜಿಲ್ಲಾ ರಾಜ್ಯ ಮಟ್ಟದಲ್ಲಾಗಿದೆ, ಜಿಲ್ಲಾ ಮಟ್ಟದಲ್ಲಾಗಿದೆ, ಅದನ್ನ ತಳಹಂತಕ್ಕೆ ಕೊಂಡೊಯ್ಬೇಕು, ಈ ಹೋರಾಟವನ್ನ ಜನಸಾಮಾನ್ಯರ ಹೋರಾಟವಾಗಿ ರೂಪಿಸಬೇಕು ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾಳೆ ದಿನ ಸಾಗರದಲ್ಲಿ ಒಂದು ರಸ್ತೆ ತಡೆ ಕಾರ್ಯ ಒಂದು ಕಾರ್ಯಕ್ರಮವನ್ನು ವಿರೋ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆಗತ್ತೆ. ಆದ್ರೆ ಈ ಆಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ರೆ, ಜನಾಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ರೆ ಅದು ನಮ್ಮ ಹೋರಾಟದ ಒಂದು ಪ್ರತಿಫಲ ಸಿಕ್ ಸಿಕ್ ಸಿಗೋದ್ರಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಆ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆದ್ರೂ ಕೂಡ ನಾಳೆ ಒಂದು ದಿನ ಜನಸಾಮಾನ್ಯರು ಅದನ್ನು ಸಹಿಸ್ಕೊಳ್ಬೇಕು. ಉದ್ದೇಶ ಬಹಳ ಒಳ್ಳೇದಿದೆ, ಸದುದ್ದೇಶವಾಗಿರ್ತಕ್ಕಂಥ ಹೋರಾಟ. ಹಾಗಾಗಿ ನಾಳೆ ದಿನ ನಮ್ಮ ಬಿ ಎಚ್ ರಸ್ತೆನಲ್ಲಿ ಶಿವಪ್ಪನಾಯಕ ಸರ್ಕಲ್ ವೃತ್ತದ ಬಳಿ ಇರ್ತಕ್ಕಂಥ ಒಂದು ಪೆಟ್ರೋಲ್ ಬಂಕ್ ಏನಿದೆ, ಅಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ರಸ್ತೆ ತಡೆ ಹೋರಾಟವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿದ್ದೀವಿ. ಇದರ ಅಂಗವಾಗಿ ನಾಳೆ ಬೆಳಗ್ಗೆ ಹತ್ತುವರೆಗೆ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಪಕ್ಷದ ಎಲ್ಲ ಪ್ರಮುಖರುಗಳು ಸೇರಿ ಒಂದು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ನಾಳೆ ನಾವು ಮಾಡೋರಿದ್ದೀವಿ.